ದೇವಾಲಯದ ಜೀರ್ಣೋದ್ಧಾರ ಸಮಿತಿ ಹಾಗೆಯೇ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾಗಿರುವಂತಹ ಬೂಡಿಯಾರು ರಾಧಾಕೃಷ್ಣ ರೈ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್. ತುಂಬಾ ಜನ ಹೇಳ್ತಾ ಇದ್ದಾರೆ ರಾಧಾಕೃಷ್ಣ ರೈಲಿನ ಮುಂದಾಳತ್ವಡು ಬಾರಿ ಪೊರ್ಲುಡು ಬ್ರಹ್ಮಕಲಶೋತ್ಸವ ಒಂಜಿ ಆಂಡು ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ನಾನು ಮಾಡಿದ್ದು ಇದರಲ್ಲಿ ಏನಿಲ್ಲ, ಎಲ್ಲ ಇಲ್ಲಿಯ ಭಕ್ತಾಭಿಮಾನಿಗಳು ಕಳೆದ ಒಂದು ಹದಿನಾಲ್ಕು ತಿಂಗಳ ಮೊದಲು ನಮ್ಮನ್ನೆಲ್ಲ ಕರೆದು ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿದರು. ಆ ಜೀರ್ಣೋದ್ಧಾರ ಸಮಿತಿಗೆ ನಾವು ಅದಕ್ಕೆ ಬೇಕಾದಂಥ ಕೆಲವು ಹೊರಗಿನವರನ್ನು ಕೂಡ ಸೇರಿಸಿಕೊಂಡು ಆ ಒಂದು ಜೀರ್ಣೋದ್ಧಾರ ಉತ್ತಮ ಒಂದು ಸಮಿತಿಯನ್ನು ಮಾಡಿದೆವು. ಅಂದಿನಿಂದಲೇ ಈ ಊರಿನವರಿಗೆ ಒಂದು ರೀತಿಯ ಉತ್ಸಾಹವನ್ನು ನಾವು ಫೆಬ್ರವರಿ ಕಳೆದ ಎಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರನೇ ಫೆಬ್ರವರಿಯಲ್ಲಿ ಕಾಣ್ತಾ ಇದ್ದೇವೆ. ಅಂದಿನಿಂದ ಪ್ರಾರಂಭ ಆದಂಥ ಈ ಒಂದು ಇಲ್ಲಿಯ ವ್ಯವಸ್ಥೆ ಆಗಾಗಲೇ ನಾವು ಆ ಜೀರ್ಣೋದ್ಧಾರ ಸಮಿತಿಗೆ ಬೇರೆ ಬೇರೆ ಪ್ರದೇಶದಿಂದ ಹೊರಗಿನಿಂದ ಸಮೇತ ಇಲ್ಲಿಯವರನ್ನು ಕೂಡ ನಾವು ಸೇರಿಸಿಕೊಂಡು ಒಂದು ದೊಡ್ಡ ಮಟ್ಟದ ಸಮಿತಿಯನ್ನು ಮಾಡಿದೆವು. ಅಲ್ಲಿಂದ ನಾವು ಒಂದು ಇಪ್ಪತ್ತೈದು ಜನರ ಟೀಮನ್ನು ಮಾಡಿ ಆರ್ಯಪ್ಪ ಗ್ರಾಮದಲ್ಲಿ ಸಾಧಾರಣ ಒಂದೂವರೆ ಸಾವಿರ ಮನೆ ಇದೆ. ನಾವು ಅವರೆಲ್ಲ ಕೆಲವರೆಲ್ಲ ಹೇಳಿದರು, ನೀವೆಲ್ಲ ಹೊರಗೆ ಇದಕ್ಕೆ ದೇಣಿಗೆಯನ್ನು ಕಲೆಕ್ಷನ್ ಮಾಡಬೇಕು, ಈ ದೇವಸ್ಥಾನವನ್ನು ದೊಡ್ಡ ಮಟ್ಟದಲ್ಲಿ ನೋಡಬೇಕಾದ್ರೆ ನಮಗೆ ಈ ಊರಿನವರ ಸಹಕಾರ ಸಾಕಾಗಲಿಕ್ಕಿಲ್ಲ ಎಂಬ ಮಾತನ್ನು ಹೇಳಿದಾಗ ನಾನು ಹೇಳಿದೆ, ನೀವು ಯಾವುದೇ ಭಯವನ್ನು ಪಡಬೇಡಿ, ನಾವು ಪ್ರಾರಂಭ ಹಂತದಲ್ಲಿ ನಮ್ಮ ಗ್ರಾಮದವರು, ಯಾಕೆಂದರೆ ನಮ್ಮ ಗ್ರಾಮ ಆರ್ಯಪ್ಪ ಗ್ರಾಮ ಅಂತ ಹೇಳಿದರೆ ಅವರ ಮನೆ ಇದ್ದಾಗೆ, ಅವು ಈ ದೇವಸ್ಥಾನ ಸುಬ್ರಹ್ಮಣ್ಯ ದೇವಸ್ಥಾನ ಅಂದರೆ ಅವರ ಮನೆ ದೇವಸ್ಥಾನ ಇದ್ದಾಗೆ. ಆದ್ದರಿಂದ ಖಂಡಿತ ನೀವು ಕೇಳಲಿಕ್ಕೆ ಹಿಂಜರಿತೀರಿ ಹೊರತು ಅವರು ಕೊಡಲಿಕ್ಕೆ ಖಂಡಿತ ಯಾವುದೇ ರೀತಿಯಲ್ಲಿ ಹಿಂಜರಿಯುವುದಿಲ್ಲ ಎಂಬ ಮಾತಿನಿಂದಾಗಿ ನಾವು ಇಪ್ಪತ್ತೈದು ಜನರ ಒಂದು ತಂಡವನ್ನು ಮಾಡಿ ಒಬ್ಬೊಬ್ಬರಿಗೆ ಒಂದು ಐವತ್ತೈವತ್ತು ಮನೆ, ಐವತ್ತರಿಂದ ಎಪ್ಪತ್ತೈದು ಮನೆ ಮಾತ್ರ ಆ ತಂಡಕ್ಕೆ. ಅವರು ಆ ಎಪ್ಪತ್ತೈದು ಮನೆಗಳನ್ನು ಕಡ ಕೂಡ ಒಂದು ಮೂರು ನಾಲ್ಕು ದಿವಸದಲ್ಲಿ ಹೋಗಿ ಭೇಟಿಯಾಗಿ ಬಂದು ನಮಗೆ ಒಂದು ರೀತಿಯ ಮೊತ್ತವನ್ನು ಇಲ್ಲಿ ನೀಡಿದ್ದಾರೆ. ಅಂದಿನಿಂದಲೇ ಜನರಿಗೆ ಒಂದು ರೀತಿಯ ಉಲ್ಲಾಸ ಪ್ರಾರಂಭ ಆಗಿದೆ. ಪ್ರತಿ ದಿವಸ ಸಂಜೆ, ಯಾಕೆಂದರೆ ಇಲ್ಲಿ ಹೆಚ್ಚಿನವರು ಉದ್ಯೋಗದಲ್ಲಿರುವವರು, ಒಂದು ರೀತಿಯಲ್ಲಿ ಅವರಿಗೆ ಕೃಷಿಕರು ಇದ್ದರು, ಅವರು ಸ್ವಂತ ಕೃಷಿ ಮಾಡುವವರು. ದೊಡ್ಡ ಮಟ್ಟದ ಕೃಷಿಕರು ಇದ್ದಾರೆ, ಕೆಲವರು ಬೆಲೆ ನಿಲ್ಕೆಯ ಕೃಷಿಕರು ಮಾತ್ರ ಇರ್ಬೋದು, ಆದರೆ ಹೆಚ್ಚಿನವರು ಸ್ವಂತ ಕೃಷಿಕರು, ಅದರ ಜೊತೆ ಉದ್ಯೋಗದಲ್ಲಿರುವವರು. ಆದ್ದರಿಂದ ಆರು ಗಂಟೆಗೆ ಆರು ಆರೂವರೆ ಗಂಟೆಗೆ ಬಂದು ಇಲ್ಲಿ ಸೇರ್ತಾ ಇದ್ದರು. ಸೇರಿ ಹನ್ನೊಂದು ಗಂಟೆ ತನಕ ಏನು ಕೆಲಸ ಕೊಟ್ಟರು ಅದನ್ನು ಒಂದು ನಿಸ್ವಾರ್ಥದಿಂದ ಕಲ್ಲು ಹೊರುವುದಾಗಲಿ, ಹೊಯ್ಗೆ ಹೊರುವುದಾಗಲಿ, ಮಹಿಳೆಯರ ತಂಡ ಆಗಲಿ ಎಲ್ಲ ಬಂದು ದಿನಕ್ಕೆ ನೂರು ನೂರೈವತ್ತು ಜನ. ಅದರ ನಾವು ನಮ್ಮ ಒಬ್ಬ ಮ್ಯಾನೇಜರ್ ಇದ್ದಾರೆ, ಅವರಲ್ಲಿ ಹಾಜರಿ ಕೂಡ ಬರೀಲಿಕ್ಕೆ ಹೇಳಿದೆವು, ಬಂದವರ ಹೆಸರನ್ನು ಬರ್ಕೊಂಡು. ಯಾಕೆಂದರೆ ನೀವು ಆ ಯಾವಾಗ ಜೀರ್ಣೋದ್ಧಾರ ಮುಗೀತದ ಆ ದಿವಸಕ್ಕೆ ಒಬ್ಬೊಬ್ಬರು ಎಷ್ಟು ದಿವಸ ಬಂದಿದ್ದಾರೆ ಎಂಬ ಬಗ್ಗೆ ಕೂಡ ಬರಿ ಬರ್ಕೊಂಡಿರ್ಲಿಕ್ಕೆ ಹೇಳಿದೆವು. ಹೆಚ್ಚಿನ ಒಂದು ಈಗಾಗಲೇ ಒಂದು ತಿಂಗಳಲ್ಲಿ ಅವರಿಗೂ ಪುರುಷೋದಿಲ್ಲ ಮಾಡುವಂಥ ಸಂದರ್ಭ ಆಗಿದೆ. ಆ ಸಂದರ್ಭದಲ್ಲಿ ದಿನಾಲು ನಾವು ಯಾವುದು ಎಣಿಸ್ತಾ ಇದ್ದೇವೋ ಅದೆಲ್ಲ ನಡೀತಾ ಹೋಗಿದೆ. ಅದಕ್ಕೆ ಇಲ್ಲಿ ಪ್ರಶ್ನಾಚಿಂತನೆಯಲ್ಲಿ ಪ್ರಥಮ ಬಾರಿಗೆ ನೀವು ಅಲ್ಲಿ ಜೀರ್ಣೋದ್ಧಾರ ಆಗಬೇಕಿದ್ರೆ ನೀವು ಅದಕ್ಕೆ ಬೇಕಾದ ಒಂದು ಸಂಬಂಧಪಟ್ಟ ಜಾಗವನ್ನು ಕ್ರಯಕ್ಕೆ ತೆಗೆದುಕೊಂಡ್ರೆ ನಿಮಗೆ ಖಂಡಿತ ಈ ಒಂದು ಜೀರ್ಣೋದ್ಧಾರಕ್ಕೆ ಯಾವುದೇ ಒಂದು ಸಂಶಯ ಇಲ್ಲದೆ ಬಹಳ ಸುಲ ಸುಲಲಿತದಿಂದ ಅದು ಜೀರ್ಣೋದ್ಧಾರ ಆಗ್ತದೆ ಎಂಬ ಮಾತನ್ನು ಪ್ರಶ್ನಾಚಿಂತನದಲ್ಲಿ ಹೇಳಿದರು. ಆದ್ದರಿಂದ ಪ್ರಥಮ ಬಾರಿಗೆ ನಾವು ಆ ಜಾಗವನ್ನು ಪರ್ಚೇಸ್ ಮಾಡಲಿಕ್ಕೆ ಅದಕ್ಕೂ ಒಂದು ಕಮಿಟಿಯನ್ನು ಮಾಡಿದ್ದರು. ಅದು ನಮ್ಮ ನಾವು ಬರುವ ಮೊದಲೇ, ನಾವು ಜೀರ್ಣೋದ್ಧಾರ ಸಮಿತಿಯ ಮಾಡುವ ಮೊದಲೇ ಒಂದು ಕಮಿಟಿಯನ್ನು ಇಲ್ಲಿ ಸುಧಾಕರ್ ರಾವ್ ಅಂದರೆ ಅವರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿದ್ದರು. ಅವರ ತಂಡ ನೋಡಿ, ದಾಮೋದರ್ ರೈ ಉಳಿದವರೆಲ್ಲ ಇದ್ದಾರೆ. ಅವರು ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಅವರು ಮೂರು ವರ್ಷದಿಂದ ಈ ದೇವಸ್ಥಾನ ಆಗಲೇಬೇಕೆಂಬ ಒಂದು ನಿಟ್ಟಿನಲ್ಲಿ ಶ್ರಮಪಟ್ಟವರು. ಆ ಒಂದು ಸಂದರ್ಭದಲ್ಲಿ ಅವರು ಒಂದು ಸಮಿತಿಯನ್ನು ಮಾಡಿ ಅದಕ್ಕೆ ಒಂದು ಜಾಗಕ್ಕೆ ಹಣವನ್ನು ಕ್ರೋಢೀಕರಿಸಿದರು. ಆ ಸಂದರ್ಭದಲ್ಲಿ ನಮ್ಮ ಜೀರ್ಣೋದ್ಧಾರ ಸಮಿತಿ ಆಗುವಂಥ ಸಂದರ್ಭದಲ್ಲಿ ಅವರಲ್ಲಿ ಇಪ್ಪತ್ತು ಲಕ್ಷ ಒಂದು ಹಣವನ್ನು ಸಂಗ್ರಹ ಮಾಡಿ ಆ ಒಂದು ಜಾಗವನ್ನು ಪರ್ಚೇಸ್ ಮಾಡಲಿಕ್ಕೆ ಜಾಗಕ್ಕೆ ಮೂವತ್ತು ಲಕ್ಷ ಆಗಿದೆ. ಆಗಾಗಲೇ ನಮ್ಮ ಆ ಜಾಗದ ದಾನಿಗಳು ಬಂದಾಗ ಹೇಳಿದರು, ನಾವು ಹೋಗಿ ಮಾತಾಡುವಾಗ, ನೀವು ಪರವಾಗಿಲ್ಲ, ಇದ್ದಷ್ಟು ಹಣ ಕೊಡಿ, ಮತ್ತು ಉಳಿದ ಹಣವನ್ನು ನೀವು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಕೊಟ್ಟರು ನನಗೇನು ತೊಂದರೆ ಇಲ್ಲ, ನಾನು ರೆಕಾರ್ಡ್ ಮಾಡಿ ಕೊಡ್ತೇನೆ ಎಂಬ ಮಾತನ್ನು ಹೇಳಿದರು. ಆಗ ನಾವೊಂದು ಕೆಲಸ ಮಾಡಿದ್ವಿ, ನಾವೊಂದು ಹತ್ತು ಜನ ಎಲ್ಲರೂ ಒಂದೊಂದು ಲಕ್ಷ ಹಾಕಿ ಆ ಒಂದು ಉಳಿದ ಇಪ್ಪತ್ತು ಲಕ್ಷಕ್ಕೆ ಒಂದು ಲಕ್ಷವನ್ನು ನಾವೆಲ್ಲರೂ ಸೇರಿಸಿ ಹಾಕಿ ಆ ಮೂವತ್ತು ಲಕ್ಷದಲ್ಲಿ ಆ ಜಾಗವನ್ನು ಪರ್ಚೇಸ್ ಮಾಡಿದೆವು. ಜಾಗವನ್ನು ಪರ್ಚೇಸ್ ಮಾಡಿ ನಾವು ಆ ಜಾಗ ರೆಕಾರ್ಡ್ ಆದ ಮರುದಿವಸದಿಂದಲೇ ಇಲ್ಲಿ ಬೇರೆಯೇ ರೀತಿಯ ಒಂದು ಜನರ ಸಹಕಾರವನ್ನು ನಾವು ಎಣಿಸದ ರೀತಿಯಲ್ಲಿ ನಾವು ಅದನ್ನು ಸಹಕಾರವನ್ನು ಪಡೆದಿದ್ದೇವೆ. ಅದರ ಜೊತೆ ಬಂದು ಬಂದು ಒಂದು ವರ್ಷ ಬೇರೆ ಬೇರೆ ಆಚಾರ್ಯರ ಕೆಲಸ ಆಗಲಿ, ಮತ್ತು ನಮ್ಮ ಕಾರ್ಪೆಂಟ್ರಿ ಮೇಸ್ತ್ರಿ ಅವರದ್ದು ಕಲ್ಲಿನ ಕೆತ್ತನೆ, ಬೇರೆ ಬೇರೆ ಕೆಲಸ ದಿನದಿಂದ ದಿನಕ್ಕೆ ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಮಗೆ ಬ್ರಹ್ಮಕಲಶೋತ್ಸವ ಒಂದು ದಿನ ನಿಗದಿಯನ್ನು ಮಾಡಿ ನಾವು ಒಂದು ಸಮಿತಿಯನ್ನು ಮಾಡಬೇಕೆಂಬ ಒತ್ತಾಸೆಯನ್ನು ಇಟ್ಟೆವು. ಆ ಸಂದರ್ಭದಲ್ಲಿ ಕೂಡ ನಮ್ಗೆ ಗೊತ್ತಿತ್ತು, ನಾಡ್ದು ಏಪ್ರಿಲ್ ಎಂಡಿಗೆ ಇಲ್ಲಾಂದರೆ ಮೇ ಫಸ್ಟ್ ವೀಕಿಗೆ ಚುನಾವಣೆ ಬರ್ಬೋದು ಅಂತ. ಆದರೂ ಬೇರೆ ನಮ್ಮ ತಂತ್ರಿವರ್ಯರ ಒಂದು ಅನುಮತಿಯಾಗಿ ನಿಮಗೆ ಈ ಏಪ್ರಿಲನ್ನು ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಗೆ ನಿಮಗೆ ಒಂದು ದಿನವನ್ನು ನಿ ಕೊಡ್ತೇವೆ, ತಪ್ಪಿದರೆ ನಿಮಗೆ ದಶಂಬರ ಜನವರಿಯಲ್ಲಿ ಸಿಗ್ಬೋದು ಎಂಬ ಮಾತನ್ನು ಹೇಳಿದ್ರು. ಅದಕ್ಕೆ ನಾವೆಲ್ಲ ಹೇಳಿದೆವು, ಆದದಾಗ ಆದಾಗ ಆಗ್ತದೆ, ನಾವು ಏಪ್ರಿಲಲ್ಲಿ ಪ್ರಾರಂಭ ಮಾಡುವಂತ. ಏಪ್ರಿಲಲ್ಲಿ ಪ್ರಾರಂಭ ಮಾಡುವಾಗ ನಾವೊಂದು ಬ್ರಹ್ಮ ಇದು ಬ್ರಹ್ಮಕಲಶ ಸಮಿತಿಯನ್ನು ಮಾಡಿದ್ವಿ. ಅದಕ್ಕೂ ಕೂಡ ನಮ್ಮನ್ನೇ ಅಧ್ಯಕ್ಷರನ್ನಾಗಿ ಮಾಡಿದರು. ಜೀರ್ಣೋದ್ಧಾರ ಸಮಿತಿಯ ಒಂದು ಸಮಿತಿಯನ್ನೇ ಪೂರ್ಣ ಪ್ರಮಾಣದಲ್ಲಿ ಎಲ್ಲರನ್ನ, ಅಲ್ಲಿಯ ಕಾರ್ಯಾಧ್ಯಕ್ಷರಾಗಲಿ, ನಮ್ಮ ಇವರು ಕೋಶಾಧಿಕಾರಿ ಆಗಲಿ, ಎಲ್ಲರನ್ನ ಆ ಸಮಿತಿಯನ್ನೇ ಮುಂದುವರಿಸಿದರು. ನಾವು ಅದಕ್ಕಾಗಿ ಒಂದು ಕೆಲಸ ಮಾಡಿದೆವು, ಒಂದು ಏಳು ಜನರನ್ನು ಒಂದು ಗೌರವಾಧ್ಯಕ್ಷರಾಗಿ ಆಯ್ಕೆ ಮಾಡುವಲ್ಲಿ ನಾವು ಪ್ರಯತ್ನ ಪಟ್ಟೆವು. ಆ ಏಳು ಜನ ಕೂಡ ಒಬ್ಬರಿಂದ ಒಬ್ಬರು ಎಲ್ಲ ರೀತಿಯಲ್ಲೂ ಪುತ್ತೂರಿನಲ್ಲಿ ಹೆಸರುವಾಸಿಯಾದವರು. ನಮ್ಮ ಡಾಕ್ಟರ್ ಸುರೇಶ್ ಪುತ್ತೂರಾಯರು, ಈಗಾಗಲೇ ಡಾಕ್ಟರ್ ನೋಡಿದ್ದೇವೆ ನಾವು, ಆಗ ಎಲ್ಲಿಯ ಇವರು ಸತಿ ಎ ಪಿ ಸತೀಶ್ರವರು ಡಾಕ್ಟ್ರು, ಮತ್ತು ಸಂಜೀವ ಪೂಜಾರಿಗಳು, ಮತ್ತೊಬ್ಬರು ಹೈದರಾಬಾದಿನವರು. ಅವರು ನಮ್ಮ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಒಮ್ಮೆ ಅವರ ಹೆಂಡತಿಯ ಮನೆಯಲ್ಲಿ ಹತ್ತಿರ ಅವರು ಬಂದು ಇಲ್ಲಿ ಭೇಟಿ ಕೊಟ್ಟಾಗ ನಾನು ನಿಮಗೆ ಸಹಾಯ ಮಾಡ್ತೇನೆ ಏನಾದರೂ ಅಂತ ಹೇಳಿ ಹೋದ ಕೂಡಲೇ ನಮಗೆ ದೊಡ್ಡ ಮೊತ್ತವನ್ನು ಕಳಿಸಿದರು. ಅದು ಕೂಡ ನಮಗೊಂದು ಬೆನ್ನೆಲುಬಾಗಿ ನಮ್ಮ ಕೆಲಸಕ್ಕೆ ಭಾಳ ಸಹಕಾರ ಆಗಿದೆ. ಅಂಥ ಸಂದರ್ಭದಲ್ಲಿ ಅವರನ್ನು ಕೂಡ ಒಂದು ಗೌರವ ಅಧ್ಯಕ್ಷರನ್ನ ಮಾಡಿದೆವು. ಆ ಒಂದು ಬ್ರಹ್ಮಕಲಶೋತ್ಸವ ಸಮಿತಿಯನ್ನು ಮಾಡಿದ ನಂತರ ಕೇವಲ ಒಂದು ತಿಂಗಳು ಒಂದು ತಿಂಗಳು ಈಗ ಇದು ಇಪ್ಪತ್ತೊಂದರ ಕಳೆದ ಫೆಬ್ರವರಿಯಲ್ಲಿ, ಮೋಸ್ಟ್ಲಿ ಮಾರ್ಚ್ ಇಪ್ಪತ್ತಕ್ಕೆ, ಮಾರ್ಚ್ ಹತ್ತಕ್ಕೆನ ನಾವು ಒಂದು ಆ ಸಮಿತಿಯನ್ನು ಮಾಡಿದ್ವು. ಆವತ್ತೇ ನಾವು ನಮ್ಮ ಹೊರೆಕಾಣಿಕೆಗೆ ಸುರೇಶ್ ಪುತ್ರ, ಡಾಕ್ಟರ್ ಸುರೇಶ್ ಪುತ್ರರನ್ನು ಆಯ್ಕೆ ಮಾಡಿದರು. ಉಳಿದವರೆಲ್ಲ ಸೇರಿ ಅವರಿಗೆ ಸಾಧಾರಣ ಎಲ್ಲ ಇಲ್ಲೆಲ್ಲ ದೇವಸ್ಥಾನಗಳ ಪರಿಚಯ ಇದೆ, ಅವರನ್ನು ನಾವು ಹೊರೆಕಾಣಿಕೆ ಒಂದು ಅಧ್ಯಕ್ಷರನ್ನಾಗಿ ಮಾಡುವಂತೆ. ಅವರ ಆವತ್ತಿನಿಂದಲೇ ಯಾವಾಗ ಅವರನ್ನು ನಾವು ಆಯ್ಕೆ ಮಾಡಿದೆ ಆವತ್ತಿನಿಂದಲೇ ದಿನಕ್ಕೆ ಒಂದು ಎರಡು ದೇವಸ್ಥಾನಕ್ಕೆ ಅವರ ಡ್ಯೂಟಿ ಮುಗಿಸಿಕೊಂಡು ರಾತ್ರಿ ಹೋಗ್ತಾಯಿದ್ರು. ಹಾಗೆ ಸಾಧಾರಣ ಒಂದು ನೂರು ನೂರೈವತ್ತು ದೇವಸ್ಥಾನಗಳನ್ನು, ಅದರ ಜೊತೆ ಭಜನಾ ಮಂದಿರಗಳನ್ನು ಎಲ್ಲ ಭೇಟಿ ಮಾಡಿ ಒಂದು ಬದಿಯಲ್ಲಿ ದೇಣಿಗೆಯನ್ನು ಕಲೆಕ್ಷನ್ ಮಾಡ್ತಾಯಿದ್ರು, ಮತ್ತೊಂದು ಬದಿಯಲ್ಲಿ ಹೊರೆಕಾಣಿಕೆಯನ್ನು ಕಲೆಕ್ಷನ್ ಮಾಡುವಲ್ಲಿ ಕೂಡ ಯಶಸ್ವಿಯಾದರು. ಅಂದಿನಿಂದ ಪ್ರಾರಂಭ ಆದಂಥ ನಮಗೆ ನಮಗೆ ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಕಷ್ಟ ಆಗಲಿಲ್ಲ. ಒಂದು ಸಂದರ್ಭದಲ್ಲಿ ನಮ್ಮ ಕಾರ್ಪೆಂಟ್ರಿಯವರು ಸ್ವಲ್ಪ ಕೆಲಸ ಆಗುವುದಿಲ್ಲ ಎಂಬ ಒಂದು ಜಿಜ್ಞಾಸೆ ನಮ್ಮಲ್ಲೆಲ್ಲ ಬಂತು. ಆಗ ನಾವು ಅವರನ್ನು ಕರೆದು ಹೇಳಿದೆವು, ನೀವು ನಿಮಗೆ ಆಗದಿದ್ದರೆ ಬೇರೆ ಯಾರನ್ನಾದರೂ ಕರ್ಕೊಂಡು ಬಂದು ಸಂಬಳ ಜಾಸ್ತಿ ಆದರೂ ಪರವಾಗಿಲ್ಲ, ನೀವು ಅದಕ್ಕೆ ಯಾವುದೇ ಒಂದು ಹಿಂದೇಟು ಹಾಕಬಾರ್ದು, ನೀವು ಕೆಲಸವನ್ನು ಮುಂದುವರಿಸಬೇಕಂತ ಹೇಳುವಂಥ ಸಂದರ್ಭದಲ್ಲಿ ಅವರಿಗೆ ಎಲ್ಲಿಂದ ಸಿಕ್ಕಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲೇ ಒಬ್ಬರು ನಟರಾಜರು, ನಮ್ಮ ಸಾಲಿಸಿಟರ್ ಜನರಲ್ ಅವರು, ಅವರ ಮನೆ ಕಟ್ಟುವವರು ಒಬ್ಬರು, ಅಲ್ಲಿ ನಲವತ್ತು ಜನ ಮಲಯಾಳಿಗಳು ಕಾರ್ಪೆಂಟ್ರಿಗಳು ಇದ್ದರು. ಒಂದು ದಿವಸ ಒಂದು ಹೇಳಿದರು, ಈಗ ಅವರಿಗೆ ಸಂಬಳ ಸ್ವಲ್ಪ ಜಾಸ್ತಿ ಇದೆ, ಅವ್ರು ಬರ್ತೇನೆ ಅಂತ ಹತ್ತು ಜನ ಒಪ್ಪಿದ್ದಾರೆ ಅಂತ. ನಾನೆಲ್ಲ ಹತ್ತಲ್ಲ ಇಪ್ಪತ್ತಾದ್ರ ಅವರನ್ನು ಕರ್ಕೊಂಡು ಬನ್ನಿ, ಅವರಲ್ಲಿ ಮಾತಾಡುವ. ಅವರಿಗೆ ದಿನಕ್ಕೆ ಒಂದೂವರೆ ಪಟ್ಟು, ಅಂದರೆ ಡೈಲಿ ಕೊಡುವಂಥ ಸಂಬಳದಿಂದ ಒಂದೂವರೆ ಪಟ್ಟು ಸಂಬಳ ಕೊಟ್ಟು ನಾವು ಕರೆಸಿ ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ನಮ್ಮ ಇಲ್ಲಿಯ ಚಿತ್ರಣವನ್ನೇ ಚೇಂಜ್ ಮಾಡಿದರು. ಡೇ ಆ್ಯಂಡ್ ನೈಟ್ ಅವ್ರ ಕೆಲಸ, ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆ ತನಕ. ನಮಗೆ ಒಂದು ತಿಂಗಳೇ ಆಗುವಾಗ ಈಗ ಗೌರವಾಧ್ಯಕ್ಷರುಗಳಿಗೆ ಕೂಡ ಒಂದು ರೀತಿಯ ಹೆದರಿಕೆ ಇತ್ತು, ಇದು ಸಾಧ್ಯ ಇಲ್ಲ, ನಾಡಿದ್ದು ಏಪ್ರಿಲ್ ಇಪ್ಪತ್ತೊಂದಕ್ಕೆ ನಾವು ಬ್ರಹ್ಮಕಲಶ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬಂಥ ಒಂದು ಮನಸ್ಥಿತಿಯಲ್ಲಿ ಎಲ್ಲರೂ ಇದ್ದರು, ಊರಿನವರು ಕೂಡ ಇದ್ದರು. ಆದರೆ ನಮಗೆ ಮಾತ್ರ ಒಂದು ಒಳಗಿಂದ ಧೈರ್ಯ ಇತ್ತು, ಖಂಡಿತ ಮಾಡಿ ಮುಗಿಸ್ತೇವೆ ಅಂತೇಳಿ. ಮತ್ತೊಂದು ಸಂದರ್ಭದಲ್ಲಿ ನಾವು ಇವರ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಆ ಗ್ರಾನೈಟನ್ನು ನೋಡಿದೆವು. ನೋಡಿ ಅವರಿಗೂ ನಾವು ಅಲ್ಲಿ ಆ ಗ್ರಾನೈಟ್ನವರು ಮಾತಾಡಿ ಅವರಿಂದ ಚಂದ್ರಪ್ರಕಾಶ್ ಅವರಿಂದ ನೇತೃತ್ವದಲ್ಲಿ ಅವರಿಗೆ ಹೇಳಿದಾಗ ನಮಗೆ ಅದು ಕೂಡ ಸ್ವಲ್ಪ ಕಡಿಮೆ ದರಕ್ಕೆ ಗ್ರಾನೈಟ್ ಕೂಡ ಸಿಕ್ಕಿದೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ, ನಾವು ಸಹಾಯ ಕೇಳುವಾಗಲೂ ಕೂಡ ನಾವು ಊರಿಂದ ಹೊರಗಡೆ ಹೋಗಿ ಎಲ್ಲಿ ಹೋಗಿ ಈ ಕಾರ್ಪಾಡಿಯ ಬಗ್ಗೆ ಒಂದು ಮನವಿಯನ್ನು ಕೊಟ್ಟಾಗ ನಾವು ಅಲ್ಲಿ ಆದರೂ ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ಬೋದು ಎಂದು ಎನಿಸಿದಲ್ಲಿ ಅವರು ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟಂಥ ದೇಣಿಗೆ ಕೂಡ ಇದೆ. ಯಾವ ರೀತಿಯಲ್ಲಿ ಇಲ್ಲಿ ಈ ರೀತಿ ನಡೆದಿದೆ ಅಂತ ಹೇಳಿದರೆ ನನಗೆ ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆ ನಂತರ ಇದೆಲ್ಲ ಜಿ ನಮ್ಮ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ನಾವೊಂದು ಇಪ್ಪತ್ತ್ಮೂರು ಜನರ ಒಂದು ತಂಡನ್ನು ಮಾಡಿದೆವು, ಸಂಚಾಲಕರನ್ನಾಗಿ ಸಮಿತಿಗಳನ್ನು ಮಾಡಿದೆವು. ಆ ಸಮಿತಿಗಳಲ್ಲಿ ಅವರಿಗೆ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ದೇವೆ. ಆ ಜವಾಬ್ದಾರಿಯಲ್ಲಿ ನಾವು ಯಾವುದು ಮಾತಾಡಲಿಕ್ಕಿಲ್ಲ ಅಂತ ಹೇಳಿದ್ದೇವೆ. ಆ ಜವಾಬ್ದಾರಿಯನ್ನು ಪೂರ್ಣ ರೀತಿಯಲ್ಲಿ ನೀವು ನಿಭಾಯಿಸಬೇಕು. ನಾವು ಯಾವುದೇ ನಿಮ್ಮ ಹಸ್ತಕ್ಷೇಪ ಮಾಡಲಿಕ್ಕೆ ನಿಮ್ಮ ಹತ್ತಿರ ಬರುವುದಿಲ್ಲ, ನೀವು ನಿಭಾಯಿಸಬೇಕಂದ್ರೆ ಒಬ್ಬರಿಂದ ಒಬ್ಬರು ಈಗ ಅನ್ನದಾನ ಮಾಡುವವರಾಗಲಿ, ಸ್ವಚ್ಛತೆ, ನೀವು ಶುಚಿತ್ವವನ್ನು ಕಳೆದ ಕೆಲವು ದಿವಸಗಳಿಂದ ಸುಧಾಕರ್ ಬಂದು ಇಲ್ಲಿ ನೋಡಿದ್ದಾರೆ. ಯಾವುದೇ ಒಂದು ಶುಚಿತ್ವ ಇಷ್ಟರವರೆಗೆ ನಮ್ಮ ಮನೆಯಲ್ಲಿ ಕೂಡ ನಾವು ಇಷ್ಟು ಶುಚಿತ್ವವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಆಗುವಾಗ ಎಲ್ಲ ಊಟ ಮುಗಿದು ಇಲ್ಲಿ ಏನಾದರೂ ಕಾರ್ಯಕ್ರಮ ಮುಗ್ದ ನಂತರ ಇಡೀ ನಮ್ಮ ಹೊರಹೊಂಡವನ್ನು ಸ್ವಚ್ಛ ಮಾಡಿ ಒಂದು ಗಂಟೆಗೆ ಮನೆಗೆ ಹೋಗಿ ಏಳು ಗಂಟೆಗೆ ಪುನಃ ಬೆಳಿಗ್ಗೆ ಬರುವಂಥ ಕಾರ್ಯಕರ್ತರ ತಂಡ ನಮ್ಮಲ್ಲಿ ಆ ಇಪ್ಪತ್ತ್ಮೂರು ತಂಡ ಕೂಡ.
ಕಾರ್ಪಾಡಿ ಸುಬ್ರಹ್ಮಣ್ಯ ಕ್ಷೇತ್ರ ಪ್ರತಿಯೊಂದು ಹಂತದಲ್ಲಿ ಕೂಡ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲಿ ಕೂಡ ಮುಂದೆ ನಿಂತು ಸಹಕಾರವನ್ನ ನೀಡಿದವರು, ಹಾಗೇನೆ ತುಂಬಾ ಜನರ ಹತ್ರ ನೀವು ಮುಂದೆ ಕೆಲಸವನ್ನ ಮಾಡ್ತಾ ಹೋಗಿ ಹಿಂದೆ ನಿಂತು ನಾನು ಸಹಕಾರವನ್ನ ನೀಡ್ತೇನೆ ಅಂತ ಹೇಳಿದವರು, ಹಾಗೇನೆ ಕಾರ್ಪಾಡಿ ಸುಬ್ರಹ್ಮಣ್ಯ ದೇವರ ಅಪ್ಪಟ ಭಕ್ತರಾಗಿರುವಂತಹ ರಾಧಾಕೃಷ್ಣ ಬೋರ್ಕರ್ ಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಅಮ್ಮ.
ನಿಮಗೆ ತುಂಬಾ ಖುಷಿಯಾಗುವಂತ ಸಂದರ್ಭ, ಯಾಕೆಂತ ಹೇಳಿದ್ರೆ ತುಂಬಾನೇ ಶ್ರಮ ವಹಿಸಿದ್ದೀರಾ ಆರು ತಿಂಗಳಿನಿಂದ, ಇವಾಗ ಅದಕ್ಕೆ ಒಂದು ಪುಣ್ಯದ ಫಲ ಸಿಕ್ಕಿರುವಂತದ್ದು ಬ್ರಹ್ಮಕಲಶೋತ್ಸವದ ಬಗ್ಗೆ.
ಖಂಡಿತ ನಾವೆಲ್ಲರೂ ಭಾಗ್ಯವಂತರು ಅಂತ ಹೇಳಬಹುದು. ದಾಸರು ಒಂದು ಪದ ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತೇಳಿ. ಈ ಜನ್ಮದಲ್ಲಿ ನಾವೇನೋ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯದ ಫಲವಾಗಿ ಕಾರ್ಪಾಡಿ ಸುಬ್ರಹ್ಮಣ್ಯೇಶ್ವರ ದೇವರ ಆ ಸೇವೆ ಮಾಡ್ತಕ್ಕಂಥ ಅವಕಾಶ ನಮ್ಮ ಪಾಲಿಗೆ ಬಂದಿದೆ. ಆರ್ಯಾಪು ಗ್ರಾಮ ಅನ್ನುವಂಥದ್ದು ದೇವರ ನಾಡು ಅಂತ ನಾವು ಉಲ್ಲೇಖ ಮಾಡ್ತೇವೆ. ಸುಮಾರು ಐದಾರು ದೇವಸ್ಥಾನ ಇರ್ತಕ್ಕಂಥ ಒಂದು ಗ್ರಾಮ. ಸುಮಾರು ದೇವಸ್ಥಾನಗಳು ಜೀರ್ಣೋದ್ಧಾರಗೊಂಡಾಗ ನಮ್ಮ ಭಕ್ತರಲ್ಲಿ ಒಂದು ಆತಂಕ ಇತ್ತು. ನಮ್ಮ ಗ್ರಾಮ ದೇವರು ಕಾರ್ಪಾಡಿ ಸುಬ್ರಹ್ಮಣ್ಯ ದೇವರು, ಅವರ ಆ ಜಿ ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಆಗುತ್ತೆ ಅಂತ ಹೇಳುವ ಒಂದು ಆಶಾಭಾವನೆಯಲ್ಲಿ ಅವರಿದ್ದರು. ಹದಿನಾಲ್ಕು ತಿಂಗಳ ಹಿಂದೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳುವ ಒಂದು ತುಡಿತವನ್ನು ಇಟ್ಟವರು ಸುಧಾಕರ್ ರಾವ್ ಆರ್ಯಾಪುರವರು. ಅವರ ತುಡಿತದ ಪ್ರಕಾರ ಮುರಳೀಕೃಷ್ಣ ಸಂತಡ್ಕ, ಮಾನ್ಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಸಂಜೀವ್ ಮಠಂದೂರವರ ಆ ನೇತೃತ್ವದಲ್ಲಿ ಒಂದು ಜೀರ್ಣೋದ್ಧಾರ ಸಮಿತಿಯ ರಚನೆಯನ್ನು ಮಾಡಿದರು.
ನನ್ನ ಭಾಗ್ಯ ಏನೋ ಅದರ ಕಾರ್ಯಾಧ್ಯಕ್ಷದ ಅನ್ನ ಅದು ಹುದ್ದೆ ಅಂತ ನಾನು ತಿಳ್ಕೊಳ್ಳೋದಿಲ್ಲ, ಅದು ಜವಾಬ್ದಾರಿ ಅಂತ ತಿಳ್ಕೊಂಡು ಆ ಹುದ್ದೆ ಆ ಒಂದು ಹುದ್ದೆಯನ್ನು ನಾನು ನಿರ್ವಹಿಸಿದ್ದೇನೆ. ಕಳೆದ ಹದಿನಾಲ್ಕು ತಿಂಗಳಿಂದ ನಿರಂತರವಾಗಿ ನೂರಾರು, ಇನ್ನೂರು, ಮುನ್ನೂರು ಜನ ಕಾರ್ಯ ಕರಸೇವಕರು ಪ್ರತಿನಿತ್ಯ ಹಗಲು ಇರುಳು ರಾತ್ರಿ ಎನ್ನದೆ ಆ ದೇವರ ಸೇವೆಯನ್ನು ಮಾಡಿದ ಕಾರಣ ಇವತ್ತು ಸಂತೋಷವಾದಂತಹ ಒಂದು ವಾತಾವರಣದಲ್ಲಿ ಇಡೀ ಆರ್ಯಾಪು ಗ್ರಾಮಕ್ಕೆ ಗ್ರಾಮವೇ ಸೇರಿ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಸಂತೋಷದಿಂದ ಆಸ್ವಾದನೆಯನ್ನು ಮಾಡ್ತಾ ಇದ್ದೇವೆ. ನಾವು ಜೀರ್ಣೋದ್ಧಾರ ಮಾಡೋ ಸಂದರ್ಭದಲ್ಲಿ ಸುತ್ತು ಪೌಳಿಯನ್ನು ತೆಗೆದು ಅದನ್ನು ನವೀಕರಣಗೊಳಿಸುವಂಥ ಒಂದೇ ಒಂದು ಸಣ್ಣ ಸಂಕಲ್ಪವನ್ನು ಮಾಡಿ ನಾವು ಹೊರಟಿದ್ದೆವು. ಆದರೆ ಸುಬ್ರಹ್ಮಣ್ಯನ ಏನೋ ನಿರ್ಣಯಗಳಿತ್ತು, ಇದು ಈ ಥರವೇ ಆಗಬೇಕು, ಎಲ್ಲ ನನಗೇನು ಬೇಕು ಅಂತ ಎಲ್ಲವನ್ನು ಕೇಳಿ ಪಡ್ಕೊಂಡಿದ್ರೆ ಅವನ ನಿರ್ಣಯ ಪ್ರಕಾರವೇ ಅದು ಆಗ್ತಾ ಇದೆ. ಸುತ್ತು ಪೌಲಿ ಇರ್ಬೋದು, ಗರ್ಭಗುಡಿ ಮತ್ತು ವಸಂತ ಮಂಟಪಕ್ಕೆ ಹಲಗೆಯನ್ನು ಹಾಕಿ ತಾಮ್ರದ ಮುಚ್ಚಿಗೆ ಮಾಡುವಂಥ ಕೆಲಸ ಇರ್ಬೋದು, ಹೊರಗಿನ ವಸಂತ ಮಂಟಪ ಇರ್ಬೋದು, ಯಾಗಶಾಲೆ ಇರ್ಬೋದು, ಪಾಕಶಾಲೆ ಇರ್ಬೋದು, ನಾಗನ ಹೊಸ ಕಟ್ಟೆ ಇರ್ಬೋದು, ಇದೆಲ್ಲವೂ ಈ ಊರಿನ ಸಜ್ಜನ ಭಕ್ತರು, ಭಗವದ್ ಭಕ್ತರು, ಪರವೂರಿನ ಭಕ್ತರ ಒಂದು ಸಹಕಾರದಿಂದ, ದೇಣಿಗೆಯಿಂದ ಇದೆಲ್ಲವೂ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನು ಮೂರು ತಿಂಗಳ ಹಿಂದೆ ಈ ಬಹುಶಃ ಇಲ್ಲಿಗೆ ಬಂದವರಿಗೆ ಇವತ್ತಿಗೂ ಅಜಗಜಾಂತರ ವ್ಯತ್ಯಾಸಗಳಿದೆ. ಅವತ್ತಿನ ಪರಿಸ್ಥಿತಿಯೇ ಬೇರೆ ಇತ್ತು. ನಮಗೆ ಡಿಸೆಂಬರ್ ಹದಿನೇಳರಂದು ನಾಗನ ಬ್ರಹ್ಮಕಲಶ ಯಾವತ್ತು ನೆರವೇರಿತೋ ಅಲ್ಲಿಂದ ಈ ಕಾರ್ಯಕ್ರಮಕ್ಕೆ ಇನ್ನಷ್ಟು ವೇಗ ಸಿಕ್ಕಿತು. ಎರಡು ಮೂರು ತಿಂಗಳಲ್ಲಿ ಏನು ಇಲ್ಲಿ ನಾವು ನಿರೀಕ್ಷೆ ಮಾಡದಷ್ಟು, ಅಂದರೆ ಪವಾಡ ಸದೃಶವಾಗಿ ಇಷ್ಟೊಂದು ಕೆಲಸ ಇಲ್ಲಿ ಆಗ್ತಾ ಇದೆ. ತದನಂತರ ನಾವು ಒಂದು ಬ್ರಹ್ಮಕಲಶೋತ್ಸವ ಸಮಿತಿಯನ್ನ ರಚಿಸಬೇಕು ಅಂತ ಹೇಳಿ ಇಡೀ ಊರಿನ ಭಕ್ತರನ್ನ ಕರೆದಿದ್ದೆವು. ಅದರಲ್ಲಿ ಕೂಡ ಎಲ್ಲ ಭಕ್ತರ ಸರ್ವಾನುಮತದಿಂದಾಗಿ ರಾಧಾಕೃಷ್ಣ ರೈವರು ಬ್ರಹ್ಮಕಲಶ ಸಮಿತಿ ಅಧ್ಯಕ್ಷರಾಗಿ, ನಾನು ಕಾರ್ಯಾಧ್ಯಕ್ಷನಾಗಿ ಮತ್ತೊಮ್ಮೆ ಜನಗಳು ನಮ್ಮ ಮೇಲೆ ಪ್ರೀತಿ ಇಟ್ಟು ಆ ಜವಾಬ್ದಾರಿಯನ್ನು ವಹಿಸಿದ್ರು. ಯಾವತ್ತು ನಾವು ಆ ಜವಾಬ್ದಾರಿಯನ್ನು ತಗೊಂಡವೋ ಅವತ್ತೇ ಸುಮಾರು ಇಪ್ಪತ್ತ್ಮೂರು ಸಮಿತಿಗಳನ್ನು ನಾವು ಮಾಡಿದ್ದೇವೆ. ಇಪ್ಪತ್ತ್ಮೂರು ಉಪ ಸಮಿತಿಗಳ ರಚನೆ ಮಾಡಿಕೊಂಡು ಅವರವರ ಜವಾಬ್ದಾರಿಯನ್ನು ಪ್ರತಿ ವಾರ ವಾರ ಮಂಗಳವಾರ ಮಂಗಳವಾರ ಸಂಜೆ ಹನ್ನೊಂದು ಸೊನ್ನೆ ಸಂಜೆ ಆರು ಗಂಟೆಗೆ ಪ್ರತಿ ಮಂಗಳವಾರ ನಾವು ಸಭೆಯನ್ನು ಕರೆದು ಅವರವರ ಜವಾಬ್ದಾರಿಯನ್ನು, ಅವರವರ ಕರ್ತವ್ಯವನ್ನು ಅವರಿಗೆ ಹೇಳಿದಾಗ ಯಾವ ರೀತಿಯಲ್ಲಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೋ ಅದೇ ಥರ ಅವರು ಕೆಲಸವನ್ನು ಮಾಡಿದ ಕಾರಣ ಬಹುಶಃ ಇಷ್ಟೊಂದು ಅದ್ಧೂರಿಯಾಗಿ, ಇಷ್ಟೊಂದು ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ಆಗಲಿಕ್ಕೆ ಸಾಧ್ಯ ಆಗಿದೆ ಅಂತ ನನ್ನ ಭಾವನೆ. ಬಹುಶಃ ದೇವರಿಗೆ ಜಾಗದ ಕೊರತೆ ಇತ್ತು, ಎಲ್ಲ ಪ್ರಶ್ನೆಯಲ್ಲಿ ಬಂದಿತ್ತು, ಮೊದಲು ದೇವರ ಜಾಗವನ್ನು ದೇವರಿಗೆ ಬಿಡಿಸಿಕೊಡಬೇಕು ಅಂತ ಹೇಳಿ. ಸುಮಾರು ಅರವತ್ತೊಂಬತ್ತು ಸೆನ್ಸ್ ಜಾಗ ದೇವರ ಹೆಸರಲ್ಲಿ ಇತ್ತು, ಆದರೆ ಒಂದಷ್ಟು ಜಾಗ ಬೇರೊಬ್ಬರ ಸ್ವಾಧೀನ ಇತ್ತು. ಇದೆಲ್ಲವನ್ನ ಅವರನ್ನು ಕರೆದು ಅವರನ್ನು ಕೂತ್ಕೊಳ್ಳಿಸಿ ಅವರ ಹತ್ರ ಮಾತಾಡಿಸಿ ಅವರೆಲ್ಲರೂ ಅತ್ಯಂತ ಪ್ರೀತಿಯಿಂದ ದೇವಾಲಯ ಜಾಗವನ್ನು ದೇವರಿಗೆ ಬಿಟ್ಟುಕೊಟ್ರು. ಇನ್ನೂ ಜಾಗದ ಕೊರತೆ ಬಂದಾಗ ಎದುರು ಭಾಗದಲ್ಲಿ ಇಪ್ಪತ್ತೊಂದು ಸೆನ್ಸು, ಪಕ್ಕದಲ್ಲಿ ಹನ್ನೆರಡು ಸೆನ್ಸನ್ನು ತಗೊಂಡು ಮೂವತ್ತ್ಮೂರು ಸೆನ್ಸ್ ಜಾಗವನ್ನು ನಾವು ಪರ್ಚೇಸ್ ಮಾಡಿ ದೇವರ ಒಂದು ಭಂಡಾರಕ್ಕೆ ನಾವು ಒಪ್ಪಿಸಿದ್ದೇವೆ. ಆಗ ಈಗಾಗಲೇ ದೇವರು ಸಂತೋಷ ತಗೊಂಡು ಎಲ್ಲವೂ ಆದಾಗ ಈ ವ್ಯವಸ್ಥೆಗಳು ಆಗಬೇಕಲ್ಲ, ಇಷ್ಟು ದೊಡ್ಡ ವ್ಯವಸ್ಥೆಗಳು, ಪೆಂಡಾಲ್ ಹಾಕಬೇಕು, ಪಾಕಶಾಲೆ ಆಗಬೇಕು, ಊಟದ ಭೋಜನ ಶಾಲೆ ಆಗಬೇಕು ಅಂತ ಹೇಳಿದಾಗ ನಮಗೆ ಜಾಗದ ಕೊರತೆ ಬಂತು. ಆಗ ನಮಗೆ ಸಿಕ್ಕವರು ಒಂದು ಮೂರು ಎರಡು ಮೂರು ಜನ ಈ ಜಾಗದ ಮಾಲಕರು. ಇದು ಲೇಔಟ್ ಆಗಿತ್ತು. ಆದರೆ ಸುಬ್ರಹ್ಮಣ್ಯನ ಇಚ್ಛೆ ಇತ್ತೋ ಏನೋ, ನನ್ನ ಬ್ರಹ್ಮ ಕಲಶ ಮುಗ್ದ ಮೇಲೆ ಅದು ಸೇಲ್ ಆಗಲಿ ಅಂತ ಹೇಳುವ ಆ ಇಚ್ಛೆಯ ಪ್ರಕಾರ ಈ ಜಾಗವನ್ನು ಉಚಿತವಾಗಿ ಏನೂ ಫಲಾಪೇಕ್ಷೆ ಇಲ್ಲದೆ ನಮಗೆ ಜಾಗವನ್ನು ಬಿಟ್ಟುಕೊಟ್ರು. ನಾವೆಲ್ಲರೂ ಸೇರಿ ಸಭಾಭವನ, ಬಹುಶಃ ನನಗನ್ನಿಸ್ತದೆ ಇಷ್ಟು ದೊಡ್ಡ ಒಂದು ವ್ಯವಸ್ಥಿತವಾದಂಥ ಒಂದು, ನಾನು ಹೇಳ್ತಾ ಇಲ್ಲ, ಇಲ್ಲಿ ಯಾರು ಬಂದು ಊಟ ಮಾಡಿ ಹೋಗಿದ್ದಾರೋ ಅಂಥವರು ಅತ್ಯಂತ ಪ್ರೀತಿಯಿಂದ ನಮ್ಮ ಒಂದು ವ್ಯವಸ್ಥೆಯ ಬಗ್ಗೆ ಉಲ್ಲೇಖ ಮಾಡ್ತು ಕಂಡಾಗ ನಮ್ಗೆ ಅತ್ಯಂತ ಸಂತೋಷ ಆಗುತ್ತೆ. ಇದಕ್ಕೆಲ್ಲದಕ್ಕೂ ಕಾರಣೀಕರ್ತರು ಈ ಊರಿನ ಭಗವದ್ ಭಕ್ತರು, ಕಾರ್ಪಾಡಿ ಸುಬ್ರಹ್ಮಣ್ಯ ದೇವರ ಭಕ್ತರು ಅಂತ ಹೇಳಿ ನನಗೆ ಅತ್ಯಂತ ಪ್ರೀತಿ ಆಗತ್ತೆ. ಮತ್ತು ನಿರಂತರವಾಗಿ ಕರಸೇವೆ ಮಾಡಿದಂಥ ಒಂದೆರಡು ಜನರ ಹೆಸರು ನಾನು ಉಲ್ಲೇಖ ಮಾಡಲೇಬೇಕು. ಒಂದು ತಾಯಿ ಚಂದ್ರಕಲಾ ಅಂತ ಹೇಳುವ ಅಕ್ಕ, ಕಳೆದ ಹದಿನಾಲ್ಕು ತಿಂಗಳು ನಿರಂತರವಾಗಿ ಇಲ್ಲಿ ಕಾಲ ಕೆಲಸಗಳು ನಡೀತಾ ಸಂದರ್ಭದಲ್ಲಿ ಏನೂ ಫಲಾಪೇಕ್ಷೆ ಇಲ್ಲದೆ ಬೇಕಾದಂಥ ಬೆಳಗಿನ ಉಪಹಾರ ಇರ್ಬೋದು, ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಅವರು ಉಚಿತವಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ನಾವು ಅವ್ರನ್ನ ಕರಿತೇವೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ ಹೇಳುವ. ನಾನು ಹೇಳಿದೆ, ಇದು ಪರ ನಮ್ಮ ಸ್ವಾಮೀಜಿಗಳು ಹೇಳಿರುವಂಥ ಮಾತು. ಅಂತಹ ತಾಯಿ ಕೆಲಸವನ್ನು ಮಾಡ್ತಾ ಇದ್ರು. ಗಿರೀಶ್ ಕಿನ್ನಿಜಾಲು ಅಂತ ಒಬ್ಬರು ಇದ್ದಾರೆ, ನಮ್ಮ ಸಮಿತಿಯ ಕಾರ್ಯದರ್ಶಿಯವರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಾವು ಅವರನ್ನು ಉಲ್ಲೇಖ ಮಾಡ್ತೇನೆ. ಯಾವುದೇ ಸಂದರ್ಭದಲ್ಲಿ ಯಾರು ಫೋನ್ ಮಾಡಿದ್ರು ಅವರು ಬಂದು ಕೆಲಸವನ್ನು ಮಾಡ್ತಾ ಇದ್ರು. ನಾವು ನಾವು ನಮ್ಮನ್ನು ಜವಾಬ್ದಾರಿ, ನಾನು ಫಸ್ಟಿಗೆ ಹೇಳಿದೆ ಆಯಿತು, ನಮ್ಮ ಮನೆಯ ಕೆಲಸ ಅಂತ ಹೇಳುವ ಭಾವನೆಯಿಂದ ನಾವು ನಮ್ಮ ಜವಾಬ್ದಾರಿಯನ್ನು ತೆಕ್ಕೊಂಡು ಮಾಡಿದಾಗ ಖಂಡಿತವಾಗ್ಲೂ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಅದು ನಮ್ಮ ಧ್ವನಿ ಮತ್ತು ಬೆಳಕದ ಸಂಚ ನಮ್ಮ ಜೊತೆ ಇದ್ದಾರೆ, ಉಗ್ರಾಣ ಸಂಚಾಲಕರು ದೇವಯ್ಯರು ನಮ್ಮ ಜೊತೆ ಇದ್ದಾರೆ. ಎಲ್ಲರ ಪಾಲ್ಗೊಳ್ಳುವಿಕೆಯಿಂದ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆದು ಬಂದಿದೆ. ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗುವಂಥದ್ದು ಅಲ್ಲಿ ನಡೆಯುವಂಥ ಭೋಜನದ ವ್ಯವಸ್ಥೆಯಲ್ಲಿ. ಫಸ್ಟಿಗೆ ನಾವು ಒಬ್ಬ ಮಾಡವಿನ ಅತ್ಯಂತ ಪಾರದರ್ಶಕವಾಗಿ ನಾವು ಕೊಟೇಶನನ್ನು ಕರೆದು ಕೊಟೇಶನ್ ಅತ್ಯಾರು ಕಡಿಮೆ ಒಂದು ಮೌಲ್ಯವನ್ನು ಹಾಕಿದಾರ ಅಂಥವರಿಗೆ ನಾವು ಊಟದ ವ್ಯವಸ್ಥೆಯನ್ನು ಬಿಟ್ಟುಕೊಟ್ಟಿದ್ದೆವು. ಎಲ್ಲರಿಗೊಂದು ಆತಂಕ ಇತ್ತು, ಯಾವ ರೀತಿಯಲ್ಲಿ ಅಡುಗೆಯನ್ನು ಮಾಡ್ತಾರ ಅಂತ ಹೇಳುವ. ಆದರೆ ಈ ಕಳೆದ ಏಳು ದಿವಸಗಳಿಂದ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ಸಂಜೆಯ ಉಪಹಾರ, ರಾತ್ರಿಯ ಊಟ ಅತ್ಯಂತ ಒಳ್ಳೆಯ ರೀತಿಯಲ್ಲಿ. ನಿನ್ನೆ ಒಂದು ವಾಟ್ಸಪ್ಪಲ್ಲಿ ಸಂದೇಶವನ್ನು ನಾನು ನೋಡಿದೆ. ಪಡುಮಲೆಯ ವಾಟ್ಸಪ್ ಗ್ರೂಪಲ್ಲಿ ಒಬ್ಬರು ಬರೆದಿದ್ದರು, ನೀವು ಊಟದ ರುಚಿಯನ್ನು ಸವಿಬೇಕಿದ್ರೆ ಕಾರ್ಪಾಡಿಯ temple ಗೆ ಹೋಗಿ ಊಟ ಮಾಡಿ ಅಂತ ಹೇಳುವ ಒಂದು ವಾಕ್ಯ, ಬಹುಶಃ ನೀವು ನೋಡಿರ್ಬೋದು, ಒಂದು ವಾಕ್ಯವನ್ನು ಬರೆದಿದ್ರು. ಅಂತ ಒಳ್ಳೆಯ ರೀತಿಯ ಒಂದು ಪ್ರಶಂಸೆಯ ಮಾತುಗಳು ನಮಗೆ ಬರ್ತಾ ಇದೆ. ಒಟ್ಟು ನೂರಕ್ಕೆ ನೂರು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಡೀ ಗ್ರಾಮಕ್ಕೆ ಗ್ರಾಮವಾಸಿಯರು ಇವತ್ತು ನಮ್ಮೆಲ್ಲರ ಆ ಮೂಲಕ ದೇವರು ಅವರ ಒಂದು ಆ ಬ್ರಹ್ಮಕಲಶವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಜಾತ್ರೆ ನಡೆಯುತ್ತೆ, ರಾತ್ರಿ ಹೊತ್ತು ಮತ್ತು ನಾಳೆಯ ದಿವಸ ಜಾತ್ರೆ ನಡೆಯುತ್ತೆ. ನಾಳೆ ಸಂಜೆ ಹೊತ್ತಿಗೆ ನಾವು ಚಾಮುಂಡಿ ದೈವಕ್ಕೆ ಕೋಲ ನಡೆಯುತ್ತೆ, ರಾತ್ರಿ ಗುಳಿಗನ ಕೋಲ ಇದೆ. ಇದರ ಜೊತೆಯಲ್ಲಿ ನಮ್ಮ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮವು ಸಮಾಪ್ತಿಯಾಗುತ್ತೆ. ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಗೆ ಪಕ್ಕದಲ್ಲಿರ್ತಕ್ಕಂಥ ಉಲ್ಲಾಲ್ತಿ ಮತ್ತು ಪರಿವಾರ ದೈವಗಳಿಗೆ ಕೋಲೋತ್ಸವ ನಡೀಲಿಕ್ಕಿದೆ. ಇದೆಲ್ಲದಕ್ಕೂ ಕಾರಣೀಕರ್ತನಾಗಿರುವಂಥದ್ದು ಅವರ ಆಶೀರ್ವಾದ, ಅವರ ಎಲ್ಲ ಊರಿನ ಸದ್ಭಕ್ತರ ಸಹಕಾರ, ಇದೆಲ್ಲರ ಮೂಲಕ ಎಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಒಂದು ನಾನು ಫಸ್ಟಿಗೆ ಹೇಳ್ತಾ ಇದ್ದೆ, ನಭೂತೋ ನ ಭವಿಷ್ಯತಿ ಅಂತ ಹೇಳೋ ಮಾತನ್ನು ಹೇಳ್ತಾ ಇದ್ದೆ. ನನಗೆ ಅನಿಸ್ತಾ ಇದೆ, ನಭೂತೋ ಅಂದರೆ ಇಷ್ಟು ಸಣ್ಣ ಗ್ರಾಮದಲ್ಲಿ ಇಷ್ಟು ಒಳ್ಳೆಯ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಎಲ್ಲೂ ನಡೆದಿರೋಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಒಳ್ಳೆಯ ಭೋಜನ, ಅಷ್ಟು ರೀತಿಯ ವ್ಯವಸ್ಥೆಗಳು, ಸಭಾಭವನ ಇರ್ಬೋದು, ಊಟದ ವ್ಯವಸ್ಥೆಗಳು, ಕೂತುಕೊಂಡು ವಿ ಐ ಪಿಗಳಿಗೆ ಬಫೆ ಸಿಸ್ಟಮ್ ಎಲ್ಲವೂ ಅಚ್ಚುಕಟ್ಟಾಗಿ ನೆರವೇರಿದೆ. ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಸರ್ವ ಸದಸ್ಯರನ್ನ, ಒಡಿಯೂರು ಸಂಸ್ಥೆಯ ಸ್ವಸಹಾಯ ಸಂಘಗಳ ಸದಸ್ಯರನ್ನ, ಪಕ್ಕದ ಅಕ್ಷಯ್ ಕಾಲೇಜಿನ ಆ ವಿದ್ಯಾರ್ಥಿಗಳನ್ನ, ಊರಿನ ಎಲ್ಲ ಬಂಧುಗಳನ್ನ, ಇಲ್ಲಿ ಯಾರೆಲ್ಲ ಕೆಲಸವನ್ನು ಮಾಡಿದಾರೋ ಅವರೆಲ್ಲರಿಗೂ ಕೂಡ ಸಮಿತಿಯ ಕಾರ್ಯಾಧ್ಯಕ್ಷ ನೆಲೆಯಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದರ ಜೊತೆ ಸುದ್ದಿ ಮಾಧ್ಯಮದ ಬಂಧುಗಳಿಗೆ, ಅದು ಶಿವಾನಂದ, ಡಾಕ್ಟರ್ ಶಿವಾನಂದ ಇರ್ಬೋದು ಮತ್ತು ಎಲ್ಲ ಬಂಧುಗಳಿಗೆ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಪ್ರಚಾರ ಮಾಡುವಲ್ಲಿ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ. ನಿಮ್ಮ ಸೇವೆಗೆ ನಾವು ಯಾವತ್ತೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಆಗಿದೆ ಅಂತೇಳಿ ನಾವು ಎದೆ ತಟ್ಟಿ ನಾವು ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಇದೆಲ್ಲವೂ ಆಗಿರುವಂಥದ್ದು ಸುಬ್ರಹ್ಮಣ್ಯ ದೇವರ ಆಶೀರ್ವಾದ, ಅವನ ಕೃಪೆ. ಹಾಗಾಗಿ ನಾವು ಇವತ್ತು ಕೃತಾರ್ಥರಾಗಿದ್ದೇವೆ ಅಂತ ಹೇಳೋ ಮಾತನ್ನು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ.
Thank you sir, thank you so much. ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಹಾಗೇನೆ ತುಂಬೆಯಲ್ಲಿರುವಂತಹ ಮಹಾಲಿಂಗೇಶ್ವರ ದೇವಸ್ಥಾನವನ್ನ ಅಭಿವೃದ್ಧಿಪಡಿಸಿದಂತಹ ಚಂದ್ರಶೇಖರ್ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಬ್ರಹ್ಮಕಲಶೋತ್ಸವದ ಸಂಭ್ರಮದಲ್ಲಿ ನೀವು ಕೂಡ ಭಾಗಿಯಾಗಿರುವಂತದ್ದು, ಕ್ಷೇತ್ರದ ಬಗ್ಗೆ, ಬ್ರಹ್ಮಕಲಶೋತ್ಸವದ ಸಂಭ್ರಮದ
ಕ್ಷೇತ್ರಕ್ಕೆ ನಾನು ಈ ಒಂದು ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದು ಬಾರಿ ನಮಗೆ ಮನಸ್ಸಿಗೆ ಬಹಳಷ್ಟು ನೆಮ್ಮದಿಯಾಗಿ ಖುಷಿಯಾಗಿದೆ. ಅಂದರೆ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ಒಂದು ದೇವಸ್ಥಾನದ ಕೆಲಸ ಕಾರ್ಯ ಸಹ ಒಳ್ಳೆಯದಾಗಿದೆ. ಅದನ್ನು ನಾವು ನೋಡುವಾಗಲೇ ಗೊತ್ತಾಗ್ತದೆ. ನಾವು ದೇವಸ್ಥಾನದ ಒಳಗೆ ಹೋಗುವಾಗ ಒಂದು ಅದರ ಎಲ್ಲ ಕೆಲಸದ ಒಂದು ವೈವಿಧ್ಯಮಯವಾಗಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗಿದೆ ಮತ್ತು ಒಳ್ಳೆಯ ಒಂದು ಪಾವಿತ್ರ್ಯ ಇರುವ ಐತಿಹಾಸಿಕ ಒಂದು ದೇವಸ್ಥಾನ ಅಂತ ನಮ್ಮ ಬೂಡಿಯಾರು ರಾಧಾಕೃಷ್ಣ ರೈ ಅವರು ನಮಗೆಲ್ಲಾದರೂ ಪರಿಚಯವನ್ನು ಮಾಡಿಕೊಟ್ರು. ತುಂಬ ಖುಷಿ ಆಯಿತು. ಮತ್ತು ನಾವು ಎಲ್ಲ ಬಾಕಿ ವ್ಯವಸ್ಥೆನೂ ಸಹ ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಉಗ್ರಾಣ ಇರ್ಬೋದು, ಮತ್ತು ಎಲ್ಲ ವ್ಯವಸ್ಥೆಯನ್ನು ಬಂದವರಿಗೆ ಅತಿಥಿಗಳಿಗೆ ಅತಿಥಿ ಒಂದು ಸತ್ಕಾರ ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಬಂದೆ ಒಳ್ಳೆಯ ಒಂದು ಈ ಒಂದು ಪುರಾತನ ದೇವಸ್ಥಾನ ಇವತ್ತು ಜೀರ್ಣೋದ್ಧಾರ ಆಗಿದ್ದರಿಂದ ಈ ಒಂದು ಆಸುಪಾಸಿನ ಎಲ್ಲ ಜನರಿಗೆ ಒಂದು ನೆಮ್ಮದಿಯ ವಾತಾವರಣ ಮುಂದಕ್ಕೆ ಸಿಗಲಿದೆ. ಇನ್ನು ಮುಂದಕ್ಕೂ ಈ ಒಂದು ಈ ದೇವಸ್ಥಾನ ಉತ್ತಮವಾಗಿ ಬೆಳೆದು ನಿಂತು ಈ ಊರಿಗೆ ಒಂದು ಒಳ್ಳೆಯ ಒಂದು ದೇವರ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ನಾನು ಈ ಮೂಲಕ ನಿಮಗೆ ಹೇಳ್ತೇನೆ.
Thank you sir, thank you.
A B G English medium school, Alambada, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ.
ಪುತ್ತೂರು ನಗರದಿಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ ಒಂದರಿಂದ ನಾಲ್ಕನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ A B G English Medium School, a unit of A B G Educational and Charitable Trust, Alambuda, Krishnanagar, Bannur, Puttur, Dakshina Kannada five seven four two zero three. Mobile seven double three eight zero eight five nine eight three, nine double four eight four eight five nine eight three. Email A B G school Puttur at Gmail dot com. Web W W dot A B G school dot in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.